ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್ಕಾರಿ ನೌಕರರ ಮೇಲೆ ದೌರ್ಜನ್ಯ ಮಾಡಿದ ಆರೋಪಿಗೆ ಬಂಧಿಸಿ, ಬಂಧಿಸಿ. ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಆರೋಪಿಗೆ, ರಾಜಕಾರಣಿಗಳು ಸಲಹೆ ಕೊಡುತ್ತಿರುವ ಆರೋಪಿಗೆ, ಆರೋಪಿಯನ್ನು
ಬೆಂಬಲಿಸುತ್ತಿರುವ ರಾಜಕಾರಣಿಗಳಿಗೆ,
2013ನೇ ಇಸ್ವಿಯಿಂದ ಆತನ ಮೇಲೆ ಬಿಲಿಗೆರೆ ಪೊಲೀಸ್ ಸ್ಟೇಷನ್ ಅಲ್ಲಿ ರೌಡಿ ಶೀಟರ್ನ ತೆರೆದಿದ್ದಾರೆ. ಹಲವಾರು ಪ್ರಕರಣಗಳಲ್ಲಿ, ಹಲವಾರು ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ ಹೆಸರಿರ್ತಕ್ಕಂತಹ ವ್ಯಕ್ತಿ ಇಡೀ ನಮ್ಮ ವರ್ಣ ವಿಧಾನಸಭಾ ಕ್ಷೇತ್ರ ಮತ್ತೆ ನಂಜನಗೂಡು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ತನ್ನ ಆ ದುಷ್ಟತನದಿಂದ ಬೇರೆಯವರನ್ನ ಕೆಟ್ಟ ಕೆಟ್ಟ ಅಸಂವಿಧಾನಿಕ ಪದಗಳನ್ನ, ಹೆಂಡತಿ, ಯವ್ವ ಅನ್ನೋದನ್ನ ಮಿತಿ ಇಲ್ದೇನೆ. ನಮ್ಮ ಸಮಾಜ ಸಜ್ಜನರ ಸಮಾಜ, ವಿದ್ಯಾವಂತರು ಜಾಸ್ತಿ ಇರ್ತಕ್ಕಂಥ ಸಮಾಜ. ಅಷ್ಟೂ ವರ್ಷಗಳಿಂದ ನಾವೆಲ್ಲರೂ ಕೂಡ ಆತ ಕೊಡ್ತಕ್ಕಂಥ ಹಿಂಸೆಯನ್ನ, ಚಿತ್ರ ಹಿಂಸೆಯನ್ನ ಸಹಿಸ್ಕೊಂಡು ಬಂದಿದ್ದೀವಿ.
ಮಾತೆತ್ತು ಅಂದ್ರೆ ಅಟ್ರಾಸಿಟಿ ಕೇಸ್ ಹಾಕ್ತೀನಿ ಅಂದ್ಬಿಟ್ಟು ಆತ ಎಲ್ಲರನ್ನು ಎದುರಿಸ್ತಾ ಇದ್ದಾನೆ. ಸುತ್ತೂರು ಗ್ರಾಮ ಪಂಚಾಯಿತಿಯಲ್ಲಿ ಯಾವ ಮೆಂಬರ್ಗಳು ಕೂಡ ಏನು ಮಾತನಾಡೋದಕ್ಕೆ ಬಿಡ್ತಾ ಇಲ್ಲ, ಸುತ್ತೂರು ಗ್ರಾಮಸ್ಥರು ಮಾತಾಡಕ್ ಬಿಡ್ತಾ ಇಲ್ಲ. ಇವತ್ತು ಸೇರಿರ್ತಕ್ಕಂಥ ಜನ ಕೇವಲ ವೀರಶೈವ ಲಿಂಗಾಯತ ಮಹಾಸಭಾದ ಜನ ಅಲ್ಲ, ಎಲ್ಲಾ ಸಮುದಾಯದವರು ಇದ್ದಾರೆ ಇಲ್ಲಿ. ಆತ ಕಾಂಗ್ರೆಸ್ ಪಕ್ಷದ ಹೆಸರು ಹೇಳ್ಕೊಂಡು, ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಇದೀನಿ ಅಂತ ಹೇಳ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಯತೀಂದ್ರ ಸಾಹೇಬ್ರು, ಮತ್ತೆ ನಮ್ಮ ದರ್ಶನ್ ಸಾಹೇಬ್ರು, ಮಹದೇವಪ್ಪ ಸಾಹೇಬ್ರು ಎಲ್ಲರ ಮೇಲೂ ನಮಗೆ ಗೌರವ ಇದೆ. ಮಾನ್ಯರೇ, ನಿಮ್ಮೆಲ್ಲರಿಗೂ ಕೂಡ ನಮ್ಮ ಸಮಾಜದವರು ಓಟ್ ಹಾಕಿದೀವಿ. ಕೇವಲ ಆ ಒಬ್ಬ ವ್ಯಕ್ತಿ ಹೇಳ್ತಾನೆ, ನೀವ್ ಯಾರು ಓಟ್ ಹಾಕಿಲ್ಲ ಅನ್ಕೊಂಡು ದೌರ್ಜನ್ಯ ಮಾಡ್ತಾನೆ. ಈತ ನಾನು ಯತೀಂದ್ರ ಅವ್ರಿಗೆ ತುಂಬಾ ಆತ್ಮೀಯ ವಲಯದಲ್ಲಿದ್ದೀನಿ, ಸಿಎಂ ಸಾಹೇಬ್ರಿಗೆ ಆತ್ಮೀಯ ವಲಯ ಇದ್ದೀನಿ ಅಂತ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಗೂ ಕಿರುಕುಳ ಕೊಡ್ತಾ ಇದ್ದಾನೆ. ಕೇವಲ ವೀರಶೈವ ಲಿಂಗಾಯತ ಸಮಾಜಕ್ಕಷ್ಟೇ ಅಲ್ಲ, ಎಲ್ಲಾ ಸಮಾಜದ ಅಧಿಕಾರಿಗಳಿಗೂ ಕಿರುಕುಳ ಕೊಡ್ತಾ ಇದ್ದಾನೆ, ಎಲ್ಲ ಜನಪ್ರತಿನಿಧಿಗಳಿಗೂ ಕಿರುಕುಳ ಕೊಡ್ತಾ ಇದ್ದಾನೆ. ಆತ ತನ್ನ ಕುಮ್ಮಕ್ಕಿನಿಂದ ನಮ್ಮ ಭಾಗದಲ್ಲಿ ಇದ್ದಾನೆ. ಹಲವಾರು ಕಡೆ ಯತೀಂದ್ರ ಸಾಹೇಬ್ರ ಜೊತೆ ಇದ್ದಾನೆ, ದರ್ಶನ್ ಸಾಹೇಬ್ರ ಜೊತೆ ಇದ್ದಾನೆ. ಆತ ಮಾತೆತ್ತು ಅಂತಂದ್ರೆ ಎಲ್ಲರನ್ನು ಹೇಳ್ತೀಯವ ಅನ್ಕಂಡೆ ಬೈಯೋದು, ತುಂಬಾ ಹೀನಾಯವಾಗಿ ಬೈತಾನೆ. ರೌಡಿ ಶೀಟರು. ಮಾನ್ಯ ಮುಖ್ಯಮಂತ್ರಿಗಳೇ, ಯತೀಂದ್ರ ಸಾಹೇಬ್ರೆ ಮತ್ತೆ ನವೀನ್ ನಮ್ಮ ನಂಜನಗೂಡು ಶಾಸಕರ ದರ್ಶನ್ ರವರೇ, ನೀವು ಆತನನ್ನ ದೂರ ಇಡಿ. ಆತನಿಂದ ನಿಮಗೆ ಕಪ್ಪು ಚುಕ್ಕೆ. ನೀವು ಇಡೀ ಸಮಾಜದ ವಿರೋಧವನ್ನ ಕಟ್ಕೋತಾ ಇದ್ರಿ. ಜನ ತಮ್ಮ ನೋವನ್ನ ಹೇಳ್ಕೊಳ್ಳೋದಕ್ಕೆ ಅವರ ನೋವಿನ ಕಟ್ಟೆ ಒಡೆದು ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ನೀವು ಆತನನ್ನ ಬಂಧಿಸಲೇಬೇಕು. ಬಂಧಿಸೋದ್ರ ಜೊತೆಗೆ ಆತನನ್ನ ದಯವಿಟ್ಟು ಗಡೀಪಾರ್ ಮಾಡಿ. ಇನ್ನು ಅನೇಕ ಜನರಿಗೆ ಆತನಿಂದ ತೊಂದರೆ ಆಗುವಂತಿದೆ. ಇವತ್ತು ನೀವು ನಾವಿಷ್ಟು ಸಂಖ್ಯೆಯಲ್ಲಿ ಸೇರಿದ್ವಿ, ಇದೇನ್ ಜನಸಂಖ್ಯೆ ಕಡಿಮೆ ಅಂತ ತಿಳ್ಕೊಬೇಡಿ. ಪ್ರತಿ ನಂಜನಗೂಡು ತಾಲೂಕಿನಲ್ಲಿ ಮುಖ್ಯವಾದ 4 ಜನ 3 ಜನ ಬಂದಿದೀವಿ. ಅವ್ರನ್ನ ಬಂಧಿಸ್ಲಿಲ್ಲ ಅಂದ್ರೆ ಆಲ್ ಓವರ್ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಪ್ರತಿಭಟನೆಯನ್ನ ಮಾಡುತ್ತೆ. ಇದು ರಾಜ್ಯವ್ಯಾಪ್ತಿ ಹೋರಾಟ ಆಗುತ್ತೆ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನ್ಯಾಯ ಕೊಡಿಸಿ. ಆತನ ಮೇಲೆ ಹಲವಾರು ಪ್ರಕರಣಗಳಿದೆ. ನಿಮ್ಮ ಕಾಂಗ್ರೆಸ್ ಮುಖಂಡರಿಗೆ ತುಂಬಾ ದೌರ್ಜನ್ಯ ಕೊಟ್ಟಿದ್ದಾನೆ, ಅವ್ರ ಸಮುದಾಯದವ್ರಿಗೆ ತುಂಬಾ ದೌರ್ಜನ್ಯ ಮಾಡಿದ್ದಾನೆ. ಆತನನ್ನ ಬಂಧಿಸಲೇಬೇಕು ಅಂತ ನಾನು ಇವತ್ತು ಮನವಿ ಮಾಡ್ತಾ ಇದ್ದೀನಿ.
ನೋವನ್ನು ಅನುಭವಿಸಿರೋಂಥವ್ರು. ಈ ಸುತ್ತೂರು ಕುಮಾರ ಏನಿದಾನೆ, ಬಿಡಗ್ಲಿ ಕುಮಾರ, ಆದ್ರೆ ಅವ್ನು ಹೇಳ್ಕೊಳ್ಳೋದು ನನಗೂ ಸುತ್ತೂರು ಅಂತೇಳಿ. ಸುತ್ತೂರು ಗ್ರಾಮ ಪಂಚಾಯತಿನಲ್ಲಿ ಇವರ ಮಡದಿ ಗ್ರಾಮ ಪಂಚಾಯತಿ ಸದಸ್ಯರು. ಆದ್ರೆ ಇವತ್ತರೆಗೂ ಆ ಎಮ್ಮ ಪಾಪ ಮೆಟ್ಟನ್ನು ಹತ್ತಿಲ್ವಂತೆ, ಹತ್ತಕ್ಕೆ ಬಿಡಲ್ಲ. ಯಾಕೆ ಅಂದ್ರೆ third class 420 rowdy sheeter Kumara ಏನಿದ್ದಾನೆ, ಅಧಿಕಾರಿಗಳನ್ನ ತನ್ನ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾನೆ. ಯಾವ ರೀತಿ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾನೆ ಅಂತ ಹೇಳಿದ್ರೆ, ನಂಜನಗೂಡು ಐಬಿನಲ್ಲಿ ಅವನು ಜಾಂಡ ಊರ್ತಾನೆ, ಅವನಿಗೆ ಎಣ್ಣೆ ಬಾಟ್ಲು ತಗೊಂಡೋಗಿ ಕೊಡಬೇಕು, ಮೋಜು ಮಸ್ತಿಗೆ ಅವಕಾಶ ಮಾಡಿಕೊಡ್ಬೇಕು. ಯಾವ ಮಟ್ಟ ಅಂತ ಹೇಳಿದ್ರೆ, ಅಧಿಕಾರಿಗಳು ಉನ್ನತ ಮಟ್ಟದ ಅಧಿಕಾರಿ ಒಳಗೆ ಅಲ್ಲಿವರೆಗೂ ಕೂಡ ಅವ್ರಿಗೆ ಹೋಗಿ ಎಲ್ಲ ರೀತಿಯ ಸಪ್ಲೈಯನ್ನು ಮಾಡಬೇಕು ಅನ್ನೋ ರೀತಿಯ ವಾತಾವರಣವನ್ನ ಇಡೀ ಒಡ ಕ್ಷೇತ್ರದ ಹಂತ ಹಂತವಾಗಿ ಹಬ್ಬಿಸ್ತಾ ಇದ್ದಾನೆ.
ಇಲ್ಲಿವರೆಗೂ ಕೂಡ ನಾವು ಯಾಕೆ ಅವನ ವಿರುದ್ಧ ಪ್ರತಿಭಟನೆ ಮಾಡಲಿಲ್ಲ ಅಂತ ಹೇಳಿದ್ರೆ, ಹಲವಾರು ದೂರುಗಳು ಅವನ ಮೇಲೆ ನಮ್ಮ ಮಹಾಸಭಾಗೂ ಬಂದಿದೆ, ಕೆಂಪಣ್ಣವ್ರ ಗಮನಕ್ಕೂ ಬಂದಿದೆ, ಬಳ್ಳೂರುಂಡಿ ಮಾದೇವಪ್ಪನವ್ರ ಗಮನಕ್ಕೂ ಬಂದಿದೆ, ಎಲ್ಲ ಸಂಘ ಸಂಸ್ಥೆಗಳ ಗಮನಕ್ಕೂ ಬಂದಿದೆ. ತಾಳ್ಮೆಯ ಕಟ್ಟೆ ಇವತ್ತು ಒಡೆದಿದೆ, ಅವನ ಪಾಪದ ಕೊಡ ತುಂಬಿದೆ. ಎಲ್ಲಿವರೆಗೆ ಪಾಪದ ಕೊಡತ್ತೆ? ಅಧಿಕಾರಿ, ಗೆಜೆಟೆಡ್ ಆಫೀಸರ್ ಇವತ್ತು ಇಬ್ಬರ ಮೂರು ಜನ ಇದ್ದಾರೆ ಅಷ್ಟೇ ನಮ್ಮ ಸಮುದಾಯದವರು. ಸೌಮ್ಯ ಸ್ವಭಾವದ ಸಮಾಜ ಅಂತೇಳಿ ಇವತ್ತು ಅವನ ಮೇಲೆ ಹಲ್ಲೆ ಮಾಡಕ್ ಹೋಗ್ತೀರಿ ನೀವು, ಚಪ್ಪಲಕ್ಕೆ ಹೋಗ್ತೀರಿ. ಯಾವ್ಯಾವ ಭಾಷೆ ನೀವು ಬಳಸಿರೋದಲ್ಲಿ? ಯಾವ ಬಾಲು ನೀವು ಬಳಸಿರೋದು? ಆ ಥರ ಭಾಷೆಗಳನ್ನ ಬಳಸ್ತೀರಿ. ಹಲ್ಲೆ ಮಾಡಕ್ ಅಧಿಕಾರಿಗಳ ಮುಂದೆ ನನಗನ್ಸುತ್ತೆ ಆಡಳಿತ ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿದೆಯೇನೋ ಅನ್ಸುತ್ತೆ.
FIR ಆಗಿದ್ರು ಸ್ಟೇಷನ್ ಇದ್ರು ಅರೆಸ್ಟ್.
FIR ಆಗಿರೋದು ಒಂದ್ ಕಡೆ ಇರಲಿ, ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ತಾರೆ, ಪೊಲೀಸ್ ಅಧಿಕಾರಿಗಳಿರ್ತಾರೆ. ಯಾಕೆ ಅಲ್ಲಿ ಅರ್ಥ ಮಾಡ್ಕ ನಂಗೆ ಅರ್ಥ ಆಗ್ತಾ ಇಲ್ಲ, ಯಾಕೆ ಆ ಕೂಡಲೇ ಅವನ್ನ ಬಂಧಿಸ್ಲಿಲ್ಲ ಅಂತೇಳಿ. ಅದೇ ನಾವ್ಯಾರಾದ್ರೂ ಕೂಡ ಆ ಸನ್ನಿವೇಶದಲ್ಲಿ ಇದ್ದಿದ್ರೆ ಇಮ್ಮಿಡಿಯೇಟ್ ಆಗಿ ಪೊಲೀಸ್ ಅಧಿಕಾರಿಗಳಿರ್ಬೋದು.
ಕರ್ನಾಟಕ ಸುವರ್ಣ ಆರೋಗ್ಯ ಟ್ರಸ್ಟ್ಗೆ
ಅವನನ್ನ ಡೈರೆಕ್ಟರ್ ಆಗಿ ಮಾಡ್ತಿರಲ್ಲ, ನಿಮ್ಮಿಂದ ನಾವು ಅಧ್ಯಕ್ಷ ಅಲ್ಲ, ಡೈರೆಕ್ಟರ್ ಆಗಿ ಮಾಡ್ತಿರಲ್ಲ, ನಿಮ್ಮಿಂದ ನಾವು ಇನ್ನೇ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇದೆ?
ಅಧ್ಯಕ್ಷ.
ಅರ್ಥ ಮಾಡ್ಕೋಬೇಕು. ಇವತ್ತು ಸಾನೆ ಕಟ್ಟೆ ಹೊಡೆದಿದೆ. ಇದು ನಮ್ಮ ಸಮುದಾಯ ಜಸ್ಟ್ ಶಾಂಪಲ್ ತೋರಿಸಿದೀವಿ ಅಷ್ಟೇನೆ. ನೀನೇನ್ ಹಲ್ಲೆ ಮಾಡಕ್ ಬಂದಿದೆ ಕುಮಾರ, ನಿನ್ನ ಎದೆ ಮೇಲೆ ಕಾಲ್ ಮಾಡೋ ಶಕ್ತಿ ನಮಗೂ ಇದೆ. ಆದ್ರೆ ಆ ಕೆಲಸ ನಾವು ಮಾಡಕ್ ಹೋಗೋದಿಲ್ಲ. ಸಂಸ್ಕಾರದಿಂದ ವ್ಯವಹಾರ ಮಾಡಬೇಕು, ಸಂಸ್ಕೃತಿಯನ್ನ ಬೆಳೆಸ್ಕೋಬೇಕು.
ರಾಯೇಶ.
ಆ ನಿಟ್ಟಿನಲ್ಲಿ ನಮ್ಮ ಹಿರಿಯರು ನಮ್ಗೆ ಸಂಸ್ಕಾರವನ್ನು ಕೊಟ್ಟಿದ್ದಾರೆ.
ತಡಿಲಾರ್ದೆ ಹಿರಿಯರ ಒಬ್ಬ ಸಬ್ ಡೈರೆಕ್ಟರ್ ಹಾಕೊಂಡು ಇವನು FIR ಮಾಡಿದ್ರು. ಅವನ ಉಪಟಳ ತಡಿಲಾರ್ದೆ ಮಾಡಿದ್ರು 2013ರಲ್ಲಿ. ಅಲ್ಲಿಂದ ಈಚೆಗೆ ಇವನು ಸಿದ್ದರಾಮಯ್ಯನವ್ರ ಹೆಸರು ಹೇಳ್ಕೊಂಡು ಅವರಿಂದೇನು ಅವ್ರೇನು ಸಪೋರ್ಟ್ ಅಂತಲ್ಲ, ಬಟ್ ಏನು ಮಾಡೋಕ್ಕಾಯ್ತಾ ಇಲ್ಲ. ಒಬ್ಬ ಪಕ್ಷದಲ್ಲಿದ್ದಾನೆ ಅಂತ ಗುರುತಿಸ್ಕೊಂಡು ಆಟ ಆಡ್ಕೊಂಡ್ ಬಂದವನು. ನಮ್ಮ ಪಂಚಾಯತಿನಲ್ಲಿ ಇಲ್ಲಿ ತನಕ ಒಂದೇ ಒಂದು ಈ ಸೊತ್ತು ಮಾಡ್ಕೊಡಲ್ಲ ಅವನು. ಅವನ ಕೈಯಿಂದ ಹೋಗ್ಬೇಕು. ಬೇರೆ 22 ಮೆಂಬರ್ ಇರೋದು, 20 ಜನನೂ ಏನೂ ಮಾಡೋಕ್ಕಾಗಲ್ಲ. ಈಗ ಅದೇ ರಂಗಸ್ವಾಮಿ ಒಬ್ರು ಅಧ್ಯಕ್ಷ, ಯಾವುದೇ ಕಮ್ಯುನಿಟಿ ಅವ್ರ ಅಧ್ಯಕ್ಷ ಇದ್ರು ಅವ್ನು ಹೇಳದ್ದೇ ನಡಿಬೇಕು. ಇಲ್ಲ ಅಂದ್ರೆ ಅವ್ರು ವಿಡಿಯೋ ಮಾಡ್ಕೊಂತ ಬ್ಲ್ಯಾಕ್ ಮೇಲ್ ಮಾಡಿ ಅಧಿಕಾರಿಗಳನ್ನ ದರ್ಪ ಮಾಡ್ತಾನೆ. ಒಬ್ಬ ಅಟೆಂಡ್ರಿಂದ ಹಿಡಿದು ಒಬ್ಬ PDO ಅಲ್ಲಿ ಪಂಚಾಯತಿನಲ್ಲಿ ಯಾವುದೇ ಕೆಲಸ ನಡಿಬಿಡ್ತಾ ಇಲ್ಲ.
ದರ್ಪ ಮಾಡ್ತಿದ್ದಾರೆ, ಒಬ್ಬ ಸ್ಕೂಟರ್ ಹೋಗ್ತಾರೆ ಹಿಡ್ಕೊಂಡು ಅಡ್ಡ ಹಾಕ್ತಿದ್ದಾರೆ, ಒಬ್ಬ ಲಾರಿ ಅಡ್ಡ ಹಾಕ್ತಿದ್ದಾರೆ, ಒಬ್ಬ ದೌರ್ಜನ್ಯ ಮಾಡೋ ನೀವು ಕಣ್ಮುಂದೆ ಇದ್ರೆ ಅವನ ಮೇಲೆ ನೀವು ಕ್ರಮ ತಗೊಳ್ಳಲ್ಲ ಅಂತಂದ್ರೆ ನಿಜವಾಗ್ಲೂ ನೀವು ಅವ್ರಿಗೆ ಹಿಂಬಾಲಕರ ಕೆಲಸ ಮಾಡ್ತಾ ಇದ್ದೀರಾ ನೀವು ಪೊಲೀಸ್ ಇಲಾಖೆಯವರು, ರಾಜಕಾರಣಿಗಳಿಗೆ.
ಒಂದೇ
ದಯಮಾಡಿ ವೀರಶೈವ ಸಮಾಜ ಕೈ ಕಟ್ಟಿ ಕೂತಿಲ್ಲ, ನಮ್ಮ ದೌರ್ಬಲ್ಯ ಅಂತ ತಿಳ್ಕೊಬೇಡಿ ನೀವು. ನಮ್ಮಲ್ಲಿ ಶಕ್ತಿ ಇದೆ, ನಾವೇನೆಲ್ಲ ಇಲ್ಲಿ ಗಂಡಸ್ಗಳು ಎಲ್ಲ ಇವ್ರ ಬಳೆ ತೊಟ್ಕೊಳ್ಳೋರು ಅಂತ ನೀವು ತಿಳ್ಕೊಬೇಡಿ, ನಮ್ಮಲ್ಲಿ ಶಕ್ತಿ ಇದೆ. ದಯಮಾಡಿ ಇನ್ ಮುಂದೆ ಈ ತರ ಪ್ರಕರಣಗಳು ಮರುಕಳಿಸದ ರೀತಿಯಲ್ಲಿ ನೀವು ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕು. ಅಧಿಕಾರಿಗಳು ಅವರಿಗೆ ಹಿಂಬದಿಯಿಂದ ಬೆಂಬಲ ನೀಡ್ತಾ ಇದ್ದೀರಾ ನೀವು, ನಮ್ಗೆಲ್ಲ ಕಣ್ಮುಂದೆ ಇದೆ ಉದಾಹರಣೆಗಳು. ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ನಡ್ಕೋಬೇಕು. ನಡ್ಕಲಿಲ್ಲ ಅಂತಂದ್ರೆ ಅಧಿಕಾರಿಗಳು ನೀವು ನಾಳೆ ದಿನ ನಿಮ್ಗೆ ಒಂದು ತೊಂದರೆ ಆದಾಗ ನಿಮ್ಗೆ ಯಾವ ಬರೋದಿಲ್ಲ.
ದಯಮಾಡಿ ಇವತ್ತು BO Mahesh ಆಗಿರ್ತಕ್ಕಂಥ ಅನ್ಯಾಯ, ಎಲ್ಲಾ ಅಧಿಕಾರಿಗಳಾಗಿರ್ತಕ್ಕಂಥ ಅನ್ಯಾಯ, ದಯಮಾಡಿ ಇದನ್ನು ಖಂಡಿಸಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ತಗೊಳ್ಬೇಕು ಅಂತ.
ಮಾಡ್ತಾರೆ. ಆದ್ರೆ ನಮ್ಮ ಕ್ಷೇತ್ರದ MLA ಅವರು ಅವನು ಬೆನ್ನು ಕಟ್ಕೊಂಡಿದ್ದೀರಾ, ಅವನು ಕುಮ್ಮಕ್ ಕೊಡ್ತಾ ಇದ್ದೀರಾ, ಅಥವಾ ಏನೂ ಮಾಡಬೇಡಿ ಸಹ ಅಂತೇಳಿ ನಮ್ಮ ಕಾಂಗ್ರೆಸ್ ಪಕ್ಷದ ತಾಲೂಕು ಅಧ್ಯಕ್ಷರಾಗಿದ್ದಾರಲ್ಲ ಮಹಾ ಕುರಟ್ಟಿ ಮಹೇಶ್ರವರು, ಅವ್ರೇನಾದ್ರು ನಿರ್ದರ್ಶನ ಮಾಡಿದಾರಾ? ಯಾಕೆ ನೀವು ಇದಕ್ಕೆ ಕ್ರಮ ತಗೊಂಡಿಲ್ಲ? FIR ಆಗಿಲ್ಲ, ಯಾಕೆ ಬಂಧಿಸಿಲ್ಲ? ಇದನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ 8 ವಿಧಾನಸಭಾ ಕ್ಷೇತ್ರವನ್ನು ಸ್ಪರ್ಧೆ ಮಾಡ್ತಕ್ಕಂಥ ಲೋಕಸಭಾ ಸದಸ್ಯರು ಹಾಗೂ ನಮ್ಮ ಈ ಒಂದು ಕ್ಷೇತ್ರದಲ್ಲಿ ಏನು ಪ್ರತಿನಿಧಿಯಾಗಿ 50,000 ಅಂತರದ ಮತಗಳಿಂದ ಗೆದ್ದಿದ್ದೀರೋ ದರ್ಶನ್ ಅವರೇ, ದಯವಿಟ್ಟು ನಾನು ಕೂಡ ನಿಮ್ಗೆ ಓಟ್ ಹಾಕಿದ್ದೀನಿ. ನಾನು ಕೂಡ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ, ನೋವು ಆಯ್ತಾ ಇದೆ, ಇದಕ್ಕೆ ಕಾಂಗ್ರೆಸ್ ಕುಮ್ಮಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಕಿಡಿಗೇಡಿಗಳಿಗೆ ಯಾವತ್ತು ನೀವು ಕುಮ್ಮಕ್ ಮಾಡ್ತಾ ಇಲ್ಲ. ನಿಮ್ಮ ತಂದೆಯವರು ಕೂಡ ಆ ಮಾರ್ಗದಲ್ಲಿ ಬಂದಿಲ್ಲ, ಒಳ್ಳೆ ಮಾರ್ಗದಲ್ಲಿ ಬಂದಿದ್ದಾರೆ, ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ. ಮಹಾದೇವಪ್ಪನವರು ಮಗ ಇಬ್ರು ಕೂತ್ಕ ಏನ್ ಹೇಳಿದ್ರು, ಇವನು ಕೂಡ ನಮ್ಮ ಒಬ್ಬ ಮಗ, ಇವನ್ನ ಆರ್ಸಿ ಅಂತ ಹೇಳಿದ್ರು. ಆ ಆದೇಶದ ಮೇರೆಗೆ ನಿನಗೆ 50,000 ಓಟ್ ಲೀಡಿಂಗ್ ಕೊಟ್ಟು ಗೆಲ್ತರು. ಆದ್ರೆ ಇವತ್ತು ಲಿಂಗಾಯತರ ಉಳಿಗಾಲ ಇಲ್ವೇ ಇಲ್ಲಿ, ಮಾಡ್ತಾ ಇಲ್ವೇ ಇಲ್ಲಿ?
ಅವನ ಬಗ್ಗೆ ಕ್ರಮ ಆಗಿಲ್ಲ ಅಂದ್ರೆ ಇದ್ರ ಅರ್ಥ ಏನು? ನಮ್ಮ ಶಾಸಕರು ಕುಮ್ಮಕ್ಕಿದ್ಯಾ, ನಮ್ಮ ತಾಲೂಕು ಅಧ್ಯಕ್ಷರು ಕುಮ್ಮಕ್ಕಿದ್ಯಾ, ಅಥವಾ ನಮ್ಮ ತಾಲೂಕಿನ ಜನತೆ ಕುಮ್ಮಕ್ಕಿದ್ಯಾ, ಕಿಡಿಗೇಡಿಗಳ ಕುಮ್ಮಕ್ಕಿದ್ಯಾ? ಇದನ್ನೆಲ್ಲ ಪರಿಶೀಲನೆ ಮಾಡಬೇಕಾದವರು ಪೊಲೀಸ್ ಇಲಾಖೆಯವರು. ಇಲ್ಲ ಅಂದ್ರೆ ತಹಶೀಲ್ದಾರ್ ಇದ್ದಾರೆ, ತಾಲೂಕ್ ಮ್ಯಾಜಿಸ್ಟ್ರೇಟ್ರು, ನಾಳೆ ಅವ್ರಿಗೂ ಕೂಡ ಚಪ್ಪಲಿ ಎತ್ತಿದ್ರು ಸಂಶಯವಿಲ್ಲ.
ಇರಪ್ಪ ಒಂದು ನಿಮಿಷ.
ಕೂಡಲೇ.
ಭೇಟಿಯಿಂದ ಸಮಾಜ ಆದರೆ ಹಿಂಗೆ ಆಗೋದು ಎಲ್ಲ. ನಾನು ಹತ್ರ ಅಂತ ಮುಖಂಡತ್ವ ಎಲ್ಲ ಹೋಯ್ತು, ಹಿಂಗೆ ಆಗೋದು. ಈ ಸಭೆ ಮೆಮೊರಾಂಡಮ್ನ ಮ್ಯಾಜಿಸ್ಟ್ರೇಟು ದಂಡಾಧಿಕಾರಿಗಳು ಕೊಟ್ಟ ಮೇಲೆ ಸಭೆ ಮುಂದುವರಿತದೆ. ಯಾರ್ಯಾರು ಮಾತಾಡ್ಬೋದು, ಎಲ್ಲರಿಗೂ ಅವಕಾಶ ಇದೆ, ಆಯಿತಾ? ಯಾರನ್ನೂ ಮಾತಾಡಬೇಡಿ ಅಂತಂತ ಹೇಳಲ್ಲ. ಒಂದು ಸ್ವಲ್ಪ ತಾಲೂಕು ಮೆಮೊರಾಂಡಮ್ ಇಸ್ಕೊಳ್ಳೋಕ್ಕೆ ದಂಡಾಧಿಕಾರಿಗಳು ಕಾಯ್ಕೋತಾ ಇದ್ದಾರೆ, ಕಾಯ್ದಿದ್ದಾರೆ. ಅವ್ರಿಗೆ ಕೊಟ್ಟು ಏನು ಮಾತಾಡ್ಬೇಕು ಅಂತ ನೀವೇನು ಮಾತಾಡ್ತೀರೋ ನಾನು ಮಾತಾಡ್ತೀನಿ.
ಮಾತಾಡಿ ಮಾತಾಡಿ.
ಮಾತಾಡೋದ್ಮೇಲೆ ನಾವು ದಿನಾಂಕ 21-11-2025ನೇ ದಿನಾಂಕದಂದು ತಾಲೂಕ್ ಪಂಚಾಯಿತಿ ಆವರಣದಲ್ಲಿ ಪ್ರಗತಿ ಪರಿಶೀಲನೆ ಸಭೆಯನ್ನು ದ್ವಿಶಾಸಕರಾದಂಥ ಒಬ್ಬರು ವಿಧಾನ ಪರಿಷತ್ತು ಮತ್ತು ಒಬ್ಬರು ಶಾಸಕರು ಕರೆದಿರ್ತಕ್ಕಂಥ ಸಭೆಯ ಒಂದು ಸಂದರ್ಭದಲ್ಲಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ನಮ್ಮ ಸಮಾಜದ ಒಬ್ಬ ವ್ಯಕ್ತಿ, ಅದಲ್ಲದೆ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನು ನಿಂದನೆ ಮಾಡಿರ್ತಕ್ಕಂಥ ಬಿಳಿಗಲಿ ಗ್ರಾಮದ ಸುತ್ತೂರು ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯ ಬಿಳಿಗಲಿ ಗ್ರಾಮದ ಕುಮಾರ್ ಎಂಬುವವನು ಊಟದ ವಿರಾಮದ ಸಮಯದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮ್ಯಾನ್ ಹ್ಯಾಂಡಲ್ ಮಾಡಿರ್ತಕ್ಕಂಥದ್ದು ವಿಡಿಯೋಗಳಲ್ಲಿ ನೋಡಿದ್ರಿ. ಮ್ಯಾನ್ ಹ್ಯಾಂಡಲ್ ಮಾಡಿ ತಳ್ಳಿ ಅಲ್ಲೇ ಮಾಡ್ತಕ್ಕಂಥ ಒಂದು ಪ್ರಸಂಗವನ್ನು ನಡೆದಿದೆ.
ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ನಮ್ಮ ಸಮಾಜಕ್ಕೆ ಸುಮಾರು ಸಾಯಂಕಾಲ 6 ಗಂಟೆಗೆ ವಿಚಾರ ತಿಳಿದು ಬಂದಿದೆ. ಸಮಾಜದ ತಾಲೂಕಿನ ಎಲ್ಲ ನಮ್ಮ ಮುಖಂಡರುಗಳು ಫೋನ್ ಕರೆ ಮಾಡಿ ಈ ರೀತಿ ಆಗಿದೆ, ಸಮಾಜದ ಅಧ್ಯಕ್ಷರು ನೀವು ಇದ್ರ ಬಗ್ಗೆ ಏನು ಮಾಡ್ತೀರಿ, ನಮ್ಮ ಒಬ್ಬ ವ್ಯಕ್ತಿಗೆ ಜೊತೆಗೆ ನಮ್ಮ ಸಮಾಜದ ವ್ಯಕ್ತಿ ಅಲ್ಲದೆ ಇತರ ಅಧಿಕಾರಿಗಳ ಮೇಲೂ ಸಹ ದೌರ್ಜನ್ಯ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಯ ಮೇಲೆ ಯಾವ ರೀತಿ ನೀವು ಕ್ರಮ ಮಾಡ್ತೀರಿ ಸಮಾಜದ ವತಿಯಿಂದ ಅಂತ ಕೇಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸುಮಾರು ನಾನು ಎಲ್ಲ ಸಂಘಟನೆಗಳನ್ನು ಜೊತೆಗೂಡಿ ಮಾತನಾಡಿ ಸನ್ಮಾನ್ಯ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣವ್ರಿಗೆ ದೂರವಾಣಿ ಮುಖಾಂತರ ನಾನು ಮಾತಾಡಿದೆ. ಈ ರೀತಿಯಾಗಿ ಒಬ್ಬ ಅಧಿಕಾರಿಗೆ ಬ್ಯಾಂಡ್ ಹ್ಯಾಂಡಲ್ ಮಾಡ್ತಕ್ಕಂಥವನು, ಅವಾಚ್ಯ ಶಬ್ದಗಳಿಂದ ನಿಂದೆ ಮಾಡಿರ್ತಕ್ಕಂಥ ವ್ಯಕ್ತಿಗೆ ನಿಮಗೆ ಈ ವಿಚಾರ ಗೊತ್ತಾ ಏನು ಅಂತ ಕೇಳಿದಾಗ ಅವರು ನನಗೆ ಏನೂ ಗೊತ್ತಿಲ್ಲ ಅನ್ನೋ ಮಟ್ಟಿಗೆ ಪ್ರತಿಕ್ರಿಯೆಯನ್ನು ಮೊದಲು ಮಾಡಿದ್ರು. ಆ ನಂತರ ನಿಮಗೆ ಗೊತ್ತಿಲ್ಲ ಅಂತಂದರೆ ನಾವು ಮುಂದುವರಿಬೋದಾ ಅಂತ ಹೇಳಿದಾಗ ಅಲ್ಪ ಸ್ವಲ್ಪ ಗೊತ್ತಿದೆ ಅಂತಂತ ಹೇಳಿ ಅವರು ಒಪ್ಕೊಂಡ್ರು. ನೀವೇನು ಮಾಡ್ತೀರಿ, ಇದ್ರ ಬಗ್ಗೆ ಕ್ರಮ ಏನು ಮಾಡ್ತೀರಿ ಅಂತಂತ ನಾನು ಕೇಳಿದಾಗ ನಾವೆಲ್ಲ ಸಮಾಜದ ಸಂಘ ಸಂಸ್ಥೆಯವರ ಮತ್ತು ಮುಖಂಡರುಗಳು ಎಲ್ಲ ಬರ್ತೀವಿ, ಆ ವ್ಯಕ್ತಿಯನ್ನು ಕರೆದು ಏನಾಗಿದೆ ಅದ್ರ ಬಗ್ಗೆ ಪ್ರಮಾದವ ಏನಾಗಿದೆ ನಿಮ್ಮ ನೇತೃತ್ವದಲ್ಲಿ ಮಾಡಿ ಅಂತಂತ ನಾನು ಅವ್ರಿಗೆ ಕೇಳಿದೆ. ಅದಕ್ಕೆ ಸನ್ಮಾನ್ಯ ಶಾಸಕರು ದರ್ಶನ್ ಧ್ರುವನಾರಾಯಣ ಹೇಳಿದ್ರು, ನೀವು ಯಾಕೆ ಬರ್ತೀರಿ ಈ ವಿಚಾರಕ್ಕೆ ಅಂತ ಕೇಳಿದ್ರು. ಅದರಲ್ಲೇ ಸಂಶಯ ನಮಗೆ ಬರ್ತಾ ಇದೆ, ಸನ್ಮಾನ್ಯ ಶಾಸಕರ ಒಂದು ಕುಮ್ಮಕ್ಕಿನಿಂದ ಈ ಕೃತ್ಯ ನಡೆದಿದೆ ಅಂತ ಹೇಳ್ತಕ್ಕಂಥದ್ದು ನಮಗೆ ಮೇಲ್ನೋಟಕ್ಕೆ ಅನ್ನಿಸ್ತದೆ. ಜೊತೆಗೆ ನಾವು ಏನು ಮಾಡಬೇಕು ಅಂತೇಳಿ ಅವತ್ತೇ ಇದು ಮಾಡಿ ಪೂರ್ವಭಾವಿ ಸಭೆಯನ್ನು 22ನೇ ತಾರೀಕು ನಾವು ಕರೆದು ಎಲ್ಲ ಸಂಘಟನೆಯವರು ಒಂದು ಪ್ರತಿಭಟನೆ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು. ಜೊತೆಗೆ ಈ ಸುತ್ತೂರಿನ ಗ್ರಾಮ ಪಂಚಾಯಿತಿಯ ಎಲ್ಲ ಮುಖಂಡರುಗಳು ಮಾತನಾಡಿದ್ರು. ಜೊತೆಗೆ ಇಡೀ ತಾಲೂಕಿನಲ್ಲಿ ಬರೀ ವೀರಶೈವ ಲಿಂಗಾಯತರಲ್ಲದೆ ಎಲ್ಲ ಮುಖಂಡರುಗಳು ಸಹ ದೂರವಾಣಿ ಕರೆ ಮಾಡಿ ಅವನು ತುಂಬ ದುಷ್ಟಿದ್ದಾನೆ, ಅವನ್ನ ನೀವು ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಅವನ್ನ ಬಂಧಿಸಬೇಕು, ಆ ರೀತಿಯಾಗಿ ನೀವು ಹೋರಾಟ ಮಾಡಬೇಕು ಅಂತೇಳಿ ಮನವಿಯನ್ನು ಎಲ್ಲ ಜನಾಂಗದವರು, ಅವರ ಪರಿಶಿಷ್ಟ ಜಾತಿ ಜನಾಂಗದವ ಮುಖಂಡರುಗಳು ಸಹಿತ ನನಗೆ ದೂರವಾಣಿ ಮುಖಾಂತರ ತಿಳಿಸಿದ್ರು. ಜೊತೆಗೆ ಏನಾಗಿದೆ ಅಂತ ಹೇಳಿದ್ರೆ, ಅವನು 2021ರಲ್ಲಿ ಅದೇ ಸುತ್ತೂರಿನ ಗ್ರಾಮ ಪಂಚಾಯಿತಿಯ PDO ಸಾವಿಗೆ ಅವನೇ ಕಾರಣ. ಅಧಿಕಾರಿಗಳು ಅವತ್ತು ಅವನ ಮೇಲೆ ಏನೂ ಕ್ರಮ ಕೈಗೊಂಡಿಲ್ಲ. ಅದು ಪತ್ರಿಕೆಯಲ್ಲಿ ವರದಿಯಾಗಿದೆ, ನಿಮಗೆ ತುಣುಕು ಸಿಕ್ಕುತ್ತೆ. ಏನು ಅಂತಂದರೆ, ಒಬ್ಬ ರಾಜಕೀಯ ವ್ಯಕ್ತಿ ಗ್ರಾಮ ಪಂಚಾಯಿತಿಯ ಸದಸ್ಯನ ಒತ್ತಡದಿಂದ ಈ ರೀತಿಯಾಗಿ ಅವರು ಮೃತಪಟ್ಟಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ನಿಮ್ಮಲ್ಲೇ ಇರ್ತಕ್ಕಂಥದ್ದು. ದಾಖಲಾಗಿ ನಾನ್ ಬೇಲೇಬಲ್ ಕೇಸಿಂದ ಹೊರಗಡೆ ಬರ್ತಾನೆ, ಅದು ಖುಲಾಸೆ ಆಗುತ್ತೆ. 2013ರಲ್ಲಿ ಅವನಿಗೆ ರೌಡಿ ಶೀಟರ್ನ ಬುಕ್ ಮಾಡ್ತಾನೆ. ಅವನ ದೌರ್ಜನ್ಯವನ್ನು ತಡಿನಾರದೆ 2013ರಲ್ಲಿ ಅವನಿಗೆ ರೌಡಿ ಶೀಟರ್ನ ಬುಕ್ ಮಾಡಿರ್ತಾರೆ. ಆದರೆ ಇವತ್ತು 2025ರಲ್ಲಿ ಸುಮಾರು 12 ವರ್ಷಗಳ ಕಾಲ ಅವನು ಪ್ರತಿಯೊಬ್ಬರಿಗೂ ಆ ವ್ಯಾಪ್ತಿಯಲ್ಲಿ ಪ್ರತಿಯೊಬ್ಬ ಅಧಿಕಾರಿಗಳು ತೊಂದರೆ ಕೊಟ್ಕೊಂಡು ಬಂದಿರತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಅಷ್ಟೇ ಅಲ್ಲ, ಈ ಆಹಾರ ಇಲಾಖೆಯಲ್ಲಿ ಬೀಗ ಹಾಕಿರ್ತಕ್ಕಂಥದ್ದು ಗೊತ್ತಿದೆ. ಎಲ್ಲ ಅಧಿಕಾರಿ ವರ್ಗದವ್ರನ್ನ ಕೂಡಾಕಿ ಬೀಗ ಹಾಕಿರ್ತಕ್ಕಂಥದ್ದು ಗೊತ್ತಿದೆ. ಜೊತೆಗೆ ಅಧಿಕಾರಿ ವರ್ಗದವ್ರನ್ನ ಧಮಕಿ ಹಾಕೋದು ಗೊತ್ತಿದೆ. ಅವರು ನನಗೆ ಫೋನ್ ಮಾಡಿ ಹೇಳ್ತಾನೆ ಆ ವ್ಯಕ್ತಿ, ನಾನು ನಿಮ್ಮ ಜನಾಂಗದವರು ಅಂತ ಗೊತ್ತಾಗಲಿಲ್ಲ, ಕ್ಷಮೆ ಕೇಳ್ತೀನಿ, ನನಗೆ ದಯವಿಟ್ಟು ನಿಮ್ಮ ಸಭೆ ಸೇರಿದಾಗ ಹೇಳಿ ಬಂದು ನನಗೆ ಕ್ಷಮೆ ಕೇಳ್ತೀನಿ ಅಂತ ಹೇಳಿ ಪರಿಪರಿಯಾಗಿ ಬೀಳ್ತಾನೆ. ಯಾಕಂದರೆ ಅವ ಅವಕಾಶವಾದಿ ರಾಜಕಾರಣಿ ಆಗಬೇಕು ಅಂತ ಹೊರಟಿರ್ತಕ್ಕಂಥವನು. ಯಾಕೆ ಅಂತಂದರೆ ಜೀವನ ಮಾಡ್ಬೇಕಾದ್ರೆ ಕೆಲವರು ರಾಜಕಾರಣದಲ್ಲೇ ಜೀವನ ಮಾಡ್ತಾರೆ, ಆ ಸಾಲಿಗೆ ಬಂದಿರತಕ್ಕಂಥ ವ್ಯಕ್ತಿ ಇವತ್ತು ಆ ರೌಡಿ ಶೀಟರ್ನ ಕರ್ನಾಟಕ ರಾಜ್ಯದ ಯಶಸ್ವಿ ಕಲ್ಯಾಣ ಟ್ರಸ್ಟಿನ 15 ಜನರ ಟ್ರಸ್ಟಿನಲ್ಲಿ ಅವನು ಒಬ್ಬ ಪ್ರಮುಖ ಟ್ರಸ್ಟಿಗಳು. ಎಂಥ ವ್ಯಕ್ತಿ ಮಾಡ್ತೀರಿ ಸ್ವಾಮಿ ಮುಖ್ಯಮಂತ್ರಿಗಳೇ, ಎಂಥ ವ್ಯಕ್ತಿನ ನೀವು ಈ ರಾಜ್ಯದ ಕೋಟ್ಯಾಂತರ ರೂಪಾಯಿ ಬರ್ತಕ್ಕಂಥ ಒಂದು ಟ್ರಸ್ಟ್ಗೆ ನೀವು ಅವನ್ನ ಟ್ರಸ್ಟಿ ಮಾಡ್ತೀರಲ್ಲ, ಬೇಸರ ಇಲ್ಲ. ನಾವು ಹೇಳ್ತಕ್ಕಂಥದ್ದು ಇನ್ನೂ ಒಬ್ಬರು ಮಾಡಿದ್ದಾರೆ ನಮ್ಮ ತಾಲೂಕಲ್ಲಿ, ನಮ್ಮ HS Dayananda Murthy ಜಿಲ್ಲಾ ಪಂಚಾಯತ್ ಮೆಂಬರ್ ಅವರ ಮಗಳು ಡಾಕ್ಟ್ರು ಮಾಡಿ ಅಂತವನ್ನ ಸೌಜನ್ಯವಾಗಿ ಇರ್ತಕ್ಕಂಥವ್ರು ಅವ್ರು ಮಾಡಿ, ಇಂಥ ರೌಡಿನ ತಗೊಂಡೋಗಿ ಟ್ರಸ್ಟಲ್ಲಿ ನೀವು ಮಾಡಿರ್ತಕ್ಕಂಥದ್ದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಹೇಳ್ತಕ್ಕಂಥದ್ದು. 21ನೇ ತಾರೀಕು ನಡೀತು. ಆ ವಿಚಾರವಾಗಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ 27ನೇ ತಾರೀಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡ್ತಾರೆ. ನನಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ, ನಮಗೆ ತುಂಬ ತೊಂದರೆ ಇದೆ, ನನಗೆ ಭಯ ಇದೆ ಅಂತೇಳಿ ದೂರು ಕೊಟ್ಟಾಗ ದೂರು ದಾಖಲಾಗ್ತದೆ. ಅದು non bailable case, non bailable case ದೂರು ದಾಖಲಾಗಿದೆ. ಆದರೆ ಇವತ್ತು 25ನೇ ತಾರೀಕು ಬಂದಿದ್ದೀವಿ. 27ನೇ ತಾರೀಕಿಂದ ಇಲ್ಲಿವರೆಗೂ ಸಹ ಅವನ್ನ ಬಂಧಿಸಿಲ್ಲ. ನಿನ್ನೆ ಮೊನ್ನೆ ನಂಜನಗೂಡಲ್ಲೇ ತಿರುಗಾಡ್ತಾ ಇದ್ದಾನೆ. ಪೊಲೀಸ್ ಇಲಾಖೆ ದಕ್ಷತೆಯಿಂದ ಇದೆ, ಆದರೆ ವೈಫಲ್ಯ ಎದ್ದು ಕಾಣ್ತಾ ಇದೆ. ದಕ್ಷತೆ ಇದ್ರೂ ಸಹ ವೈಫಲ್ಯ ಎದ್ದು ಕಾಣ್ತಾ ಇದೆ. 27ನೇ ತಾರೀಕು ದೂರು ದಾಖಲಾದ ನಂತರ ಸನ್ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರು ದರ್ಶನ್ ಧ್ರುವನಾರಾಯಣವರು ತಮ್ಮ ಸ್ವಗ್ರಾಮ ಹೆಗ್ಗವಾಡಿ ಗ್ರಾಮಕ್ಕೆ ಕರೆದು ಸ್ವಗೃಹದಲ್ಲಿ ಇದೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜೊತೆಗೆ ನೌಕರ ಸಂಘದವ್ರನ್ನ ಕರೆದು, ಜೊತೆಗೆ ಒಬ್ಬರನ್ನೇ BO ಅವರೊಬ್ಬರನ್ನೇ ಕರೆದು ನೀವು ರಾಜಿ ಮಾಡ್ಕೋಬೇಕು ಅಂತ ಹೇಳ್ತಾರೆ.
ನೀವು ಯಾಕೆ ಈ ರೌಡಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಿ ಅಂತ ನಮಗಂತೂ ಗೊತ್ತಾಗ್ತಾ ಇಲ್ಲ. ನಿಮಗೆ ಮಾಡೋಕ್ಕೆ ಬೇಕಾದಷ್ಟು ಈ ಕ್ಷೇತ್ರದಲ್ಲಿ ಕೆಲಸ ಇದೆ. ಅವನು ಬೇರೆ ಕ್ಷೇತ್ರ, ನಾವು ಕೇಳಿದಾಗ ಬೇರೆ ಕ್ಷೇತ್ರ ಅಂತ ಹೇಳ್ತಾರೆ. ಆ ಬೇರೆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಇವರು ಯಾಕೆ ಕುಮ್ಮಕ್ಕು ಕೊಡ್ತಾರೆ ನಮ್ಮ ಶಾಸಕರು? ಇದ್ರ ಬಗ್ಗೆ ಯತೀಂದ್ರ ಅವರಾಗಲಿ ಸಿದ್ದರಾಮಯ್ಯನವರಾಗಲಿ ಯಾವುದೂ ಮಾತಾಡಿಲ್ಲ, ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ಇವ್ರಿಗೆ ಯಾಕೆ ಉಸಾಬರಿ ಬೇಕು ಅಂತ ಹೇಳ್ತಕ್ಕಂಥದ್ದು. ನೀವು ಈ ಘಟನೆ ಏನಿದೆ 25ನೇ ವರ್ಷದಲ್ಲಿ, ಅದೇ ಯಾಕೆ 22ನೇ 24ನೇ ವರ್ಷದಲ್ಲಿ ಉಳ್ಳಲ್ಲಿ ಒಬ್ಬ ಶಿವಕುಮಾರಿ ಅಂತ ಹೇಳ್ತಕ್ಕಂಥ DTO ಅವನ್ನ ಸ್ಪಾಟ ಸಸ್ಪೆಂಡ್ ಮಾಡ್ತೀರಲ್ಲ ಸ್ವಾಮಿ ದರ್ಶನ್ ಧ್ರುವನಾರಾಯಣರವರೇ, ನಿಮ್ಗೆ ಯಾಕೆ ಈ ಸಮಾಜದ ಮೇಲೆ ಇಷ್ಟೊಂದು ಆಕ್ರೋಶ ಅಂತ ನಾನು ಕೇಳ್ತಕ್ಕಂಥದ್ದು. ಒಬ್ಬ ಕಾಯಂ ನೌಕರನಲ್ಲ ಅವನು, ಟೆಂಪ್ರರಿ ನೌಕರ. ಅವನು ಸತ್ತೋದ್ರೆ DTOನ ಸ್ಪಾಟಲ್ಲಿ ಸಸ್ಪೆಂಡ್ ಮಾಡಿಸ್ತಾರೆ ಇದೇ ಶಾಸಕರು. ಇವತ್ತು ಇವ್ರನ್ನ ರಾಜಿ ಮಾಡಕ್ಕೆ ಕರೀತಾರೆ. ನಿಮ್ಮ ಕುಮ್ಮಕ್ಕಿಂದ ಯಾವುದೂ ನಡೆಯಲ್ಲ. ಈ ಕ್ಷೇತ್ರದಲ್ಲಿ ಆಡಳಿತ ಬೇಕಾದಷ್ಟು ಕುಸ್ತೋಗಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಅದರಲ್ಲಿ ಈ ರೌಡಿಗಳಿಗೆ ಯಾಕೆ ನೀವು ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ತಕ್ಕಂಥದ್ದು. ಕೇಳಿದ್ರೆ ಏನು ಹೇಳ್ತಾರೆ, ಅವ್ರು ಆರೋಪ ಮಾಡೋದೇ ಕೆಲಸ ಅಂತ ಹೇಳ್ತಕ್ಕಂಥದ್ದು. ಸಮಾಜ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇಲ್ಲ, ನಿಮ್ಮನ್ನ ಗೌರವಯುತವಾಗಿ ನಡೆಸ್ಕೊಂಡಿದ್ದೀವಿ ನಾವು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಸನ್ಮಾನ್ಯ ಶಾಸಕರನ್ನ ಗೌರವಯುತವಾಗಿ ನಡೆಸ್ಕೊಂಡಿದ್ದೀವಿ ನಾವು ಇದುವರೆಗೆ. ಎಲ್ಲ ಬಸವ ಜಯಂತಿ ಇರ್ಬೋದು, ಇನ್ನಿತರ ಕಾರ್ಯಕ್ರಮಗಳನ್ನ ಗೌರವಯುತವಾಗಿ ಕರೆದು ನಿಮಗೆ ಸನ್ಮಾನ ಮಾಡಿದ್ದೀವಿ. ಆದರೆ ನಮ್ಮ ಸಮಾಜದ ಬಗ್ಗೆ ನಿಮ್ಗೆ ಯಾಕೆ ಆಕ್ರೋಶ ಅಂತ ಹೇಳ್ತಕ್ಕಂಥದ್ದು. ಆದರೆ ಇವತ್ತು ಏನಾಗಿದೆ, ಈ ರೌಡಿ ಶೀಟರ್ ಏನಿದ್ದಾನೆ ಅವನ್ನ ಇಲ್ಲಿ ತಾಲೂಕು ಮ್ಯಾಜಿಸ್ಟ್ರೇಟ್ರು ಇಲ್ಲೇ ಇದ್ದಾರೆ, ಅವ್ರಿಗೆ ಮೆಮೊರಾಂಡಮ್ ಸಲ್ಲಿಸ್ತೀವಿ. ಇಲ್ಲಿಗೆ ನಮಗೆ ಅವರ ಮುಖಾಂತರ ಏನು ನಮ್ಮ ಮ್ಯಾಜಿಸ್ಟ್ರೇಟ್ರು ದಂಡಾಧಿಕಾರಿಗಳ ಮುಖಾಂತರ DYSP ಅವರು ಮತ್ತು ಅಲ್ಲಿಗೆ ಸಂಬಂಧಪಟ್ಟಂಥ ಪಟ್ಟಣಕ್ಕೆ ಸಂಬಂಧಪಟ್ಟಂತಹ ನಮ್ಮ PI police inspector Ravindra ಅವರು ತುಂಬ ದಕ್ಷತೆಯಿಂದ ಕೆಲಸ ಮಾಡ್ತಾರೆ. ಶಾಸಕರು ಸಹ ಹೇಳಿದ್ದಾರೆ ಫೋನ್ ಮಾಡಿ ಅವ್ರಿಗೆ ರಾಜಿ ಮಾಡಿ ಅಂತ. ಅದೇ ಕಾನೂನಾತ್ಮಕವಾಗಿ ಮಾಡಲ್ಲ, ಮಾಡೋಕ್ಕೆ ಬರಲ್ಲ ಅಂತಂತ ಅವ್ರು ಹೇಳಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಈ ರೀತಿಯಾಗಿ ಅಧಿಕಾರಿಗಳ ಮೇಲೆ ಒತ್ತಡ ತಂದಿರತಕ್ಕಂಥದ್ದು, ನೀವು ಯಾಕೆ ಇನ್ನೂ 4 ದಿನ ಆದರೆ ನೀವು ಅವನ್ನ ಬಂಧಿಸದೇ ಬಿಟ್ಟಿದ್ದೀರಿ ಅಂತ ಹೇಳ್ತಕ್ಕಂಥದ್ದು. ಇದೆಲ್ಲ ಸಂಶಯ ಏನಾಗಿದೆ ಅಂತಂದರೆ ಶಾಸಕರ ಮೇಲೆ ಮತ್ತು ಸರ್ಕಾರದ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದಾಗುತ್ತೆ. ಆ ದೃಷ್ಟಿಯಿಂದ ಇವತ್ತು ತಾಲೂಕಿನ ದಂಡಾಧಿಕಾರಿಗಳು ಜೊತೆಗೆ ಇಲ್ಲೇ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಇಲ್ಲೇ ಇದ್ದಾರೆ, ಅವರು ಕೂಡಲೇ ಬಂದು ನಮ್ಮ ಸಮಾಜದ ಬಂಧುಗಳ ಎದುರಿಗೆ ಒಪ್ಕೋಬೇಕು, ನಾವು ಕೂಡಲೇ ಬಂಧಿಸ್ತೀವಿ ಅಂತ. ಕಾನೂನಾತ್ಮಕವಾಗಿ ಮುಂದೆ ಏನಾರ ಆಗಲಿ, ನಾವಿವತ್ತು ಮಹೇಶು ಒಬ್ಬರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತೆಲ್ಲ ಇಡೀ ತಾಲೂಕಿನ ಯಾವುದೇ ಇಲಾಖೆ ಅಧಿಕಾರಿಗಳು ಯಾವುದೇ ಜನಾಂಗ ಇರ್ಬೋದು ಅವ್ರಿಗೆ ರಕ್ಷಣೆ ಕೊಡ್ತಕ್ಕಂಥ ಭಾವನೆ ಹೇಳಿದ್ರೆ KDPನೇ ಮಾಡಕ್ಕೆ ಬಿಡ್ತಿಲ್ಲ ಸಮಾಜದವರು.
2 ಗಂಟೆಗೆ ನಮ್ಗೆ ಹೇಳಿಲ್ಲ.
ಆ ಮಟ್ಟಿಗೆ ನಾವು ಪ್ರಬಲವಾಗಿದ್ದೀವಿ. ಆದರೆ ಅವರು ಯಾಕೆ ಮನಸ್ಸು ಏನಾಗುತ್ತೆ ಗೊತ್ತಾಗಿಲ್ಲ. ನಮ್ಗೆ 6:30 ತಿಳಿರ್ತಕ್ಕಂಥದ್ದು MLA ಭಯ, MLA ಜೊತೆಲಿರೋದ್ರಿಂದ MLA ಭಯ ಇದ್ದೇ ಇರುತ್ತೆ. ಆದ್ದರಿಂದ ನಾವು ಹೇಳೋದಿಷ್ಟೇ, ಭಯ ಯಾರಿಗೂ ಬೇಕಾಗಿಲ್ಲ. ನೀವು ಮತ ಹಾಕಿದ್ರಿ MLA ಆಗ್ಬೇಕಾದ್ರೆ ನಿಮ್ಮ ಸಹಕಾರ ಇದೆ ಅವ್ರಿಗೆ. ಅದರಿಂದ ಭಯ ಪಟ್ಕೊಳ್ತಕ್ಕಂಥದ್ದು ಏನಿಲ್ಲ, ಭಯ ಪಟ್ಕೊಳ್ತಕ್ಕಂಥದ್ದು ಏನಿಲ್ಲ. ಯಾವುದೇ ಶಾಸಕರಾಗಬೇಕು ಅಂತಂದ್ರೆ ಎಲ್ಲ ಸಮಾಜದ ಮುಖಂಡರುಗಳು ಎಲ್ಲ ಸಮಾಜದ ಮತದಿಂದ ಆಗ್ತಕ್ಕಂಥ ಪ್ರತಿಭಟನೆಯನ್ನ ದರ್ಶನ್ ದ್ರೋಣ ವಿರುದ್ಧನೇ ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗುತ್ತೆ. ನಾವು ಅವ್ರನ್ನ ಬ್ಲೇಮ್ ಮಾಡಲ್ಲ. ಆದ್ರಿಂದ ಶಾಸಕರು ಕುಮ್ಮಕ್ಕು ಕೊಡೋದು ಬೇಡ, ಆ ಕುಮ್ಮಕ್ಕಿಗೆ ಅವರು ಒಳಗಾಗೋದು ಬೇಡ, ಸ್ವಜಾತಿ ಪ್ರೇಮ ಇಟ್ಕೊಳ್ಳೋದು ಬೇಡ. ಈ ಅವನು ಅನ್ಯಾಯ ಮಾಡಿರ್ತಕ್ಕಂಥದ್ದು ಏನಿದೆ ಅದನ್ನ ಅವ್ರು ಸಹಿಸ್ಕೊಳ್ಳೋದು ಬೇಡ. ಹಾಗಾದ್ರೆ ದೊಡ್ಡ ಮನಸ್ಸಾಗ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಈ ದಿನ ಇವತ್ತು ನಮ್ಮ ಮನವಿ ಇಷ್ಟೇ, ಕರ್ತವ್ಯದ ಮೇಲಿದ ಅಧಿಕಾರಿಯನ್ನ ಮಾನ್ಯ ತಾಲೂಕು ತಹಸೀಲ್ದಾರ್ ಅವರು ನಂಜನಗೂಡು ತಾಲೂಕು ನಂಜನಗೂಡು ಕರ್ತವ್ಯದ ಮೇಲಿದ ಅಧಿಕಾರ ಅವಾಚ್ಯದಿಂದ ಹಲ್ಲೆ ಮಾಡಲು ಯತ್ನಿಸಿದ ವ್ಯಕ್ತಿಯನ್ನು ಶೀಘ್ರವಾಗಿ ಬಂಧಿಸುವ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಸ್ತುತ ನಂಜನಗೂಡು ತಾಲೂಕಿನಲ್ಲಿ ಶಾಲಾ ಶಿಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುವ ಮಹೇಶ ಎಂಬರವರು ದಿನಾಂಕ 21/11/2025 ಶುಕ್ರವಾರದಂದು ಮಧ್ಯಾಹ್ನ ಸುಮಾರು 2:30 ಗಂಟೆ ತಾಲೂಕು ಪಂಚಾಯಿತಿಯಲ್ಲಿ KDP ಸಭೆಯಲ್ಲಿ ಭಾಗವಹಿಸಿ ಊಟದ ಸಮಯದಲ್ಲಿ ಹೊರಾಂಗಣದಲ್ಲಿ ಊಟ ಮುಗಿಸಿ ಮತ್ತೆ ಸಭೆಗೆ ಹಾಜರಾಗಲು ಹೊರಾಂಗಣದ ಹೊರಗಡೆ ನಿಂತಿದ್ದಾಗ, ಅಂದರೆ BO ಅವರೇ ನೀಡಿರುವ ದೂರಿನ ಅನ್ವಯ ಬಿಳಿಗಿಳಿ ಗ್ರಾಮದ ಕುಮಾರ ಬಿನ್ ಪುಟ್ಟಯ್ಯ ಎಂಬುವರು ಏಕಾಏಕಿ ಕ್ಷೇತ್ರ ಶಿಕ್ಷಣಾಧಿಕಾರಿಯನ್ನು ಅವಾಚ್ಯ ಶಬ್ದದಿಂದ ಹಲ್ಲೆಗೆ ಯತ್ನಿಸಿರುತ್ತಾರೆ. ಅಲ್ಲದೆ ನಿನ್ನನ್ನು ಬಿಡುವುದಿಲ್ಲ ಎಂದು ಬೆದರಿಕೆ ಸಹ ಹಾಕಿರುತ್ತಾರೆ. ಇದರಿಂದ ಎದುರಿದ ಅಧಿಕಾರಿಯು ಈತನ ವಿರುದ್ಧ ನಂಜನಗೂಡು ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಿಸಿದ್ದಾರೆ. ಇದರಿಂದ ತಾಲೂಕಿನ ಇತರ ಅಧಿಕಾರಿ ನೌಕರರು ಮುಕ್ತವಾಗಿ ಕರ್ತವ್ಯ ನಿರ್ವಹಿಸಲು ಎದುರುತ್ತಿದ್ದಾರೆ. ಹೀಗಾಗಿ ಆಡಳಿತ ವ್ಯವಸ್ಥೆ ಹದಗೆಡುವ ವಾತಾವರಣವೇ ಇರುತ್ತದೆ. ಆದ ಕಾರಣ ತಾಲೂಕಿನ ಅಧಿಕಾರಿ ವರ್ಗದವರು ನೌಕರರು ನಿರ್ವಿಧ ಕೆಲಸ ನಿರ್ವಹಿಸಬೇಕಾದರೆ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಧಿಕಾರಿಗೆ ಮಾನಸಿಕ ಹಿಂಸೆ ನೀಡಿದ ಕುಮಾರ್ ಎಂಬುವರು ಶೀಘ್ರವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಈ ಘಟನೆ ವಿಡಿಯೋ
ಮಹಾಸಭಾ ಮತ್ತು ಬೇರೆ ವಿವಿಧ ಸಂಘ ಸಂಸ್ಥೆಯಿಂದನೂ ಏನು ಇವತ್ತು ಪ್ರತಿಭಟನೆ ಮೂಲಕ ಒಂದು ಮನವಿಯನ್ನು ಕೊಟ್ಟಿದ್ದೀರಾ. ನಮ್ಮ ತಾಲೂಕಿನ BO Mahesh ಅವರ ವಿರುದ್ಧ ಏನು ಮೊನ್ನೆ ನಡೆದಿದ್ದ ಘಟನೆ ವಿರುದ್ಧ ನೀವು ಮನವಿ ಏನು ಅಂತ ಕೊಟ್ಟಿದ್ದೀರ ಅಂತಂದರೆ, ಬೇಗ ಈ ಏನು ಕಿಡಿಗೇಡಿಗಳು ಅಥವಾ ಒಬ್ಬರು ಅವ್ರ ಮೇಲೆ ಹಲ್ಲೆ ಮಾಡಿ ಮತ್ತು ಅವಾಚ್ಯ ಶಬ್ದಗಳ ಮೂಲಕ ಮಾತಾಡಿ ಏನು ಸರ್ಕಾರಿ ಕೆಲಸದಲ್ಲಿ ಅಡಚಣೆ ಮಾಡಿದ್ದಾರೆ. ಸೊ ಈಗಾಗಲೇ ಕೇಸ್ ರಿಜಿಸ್ಟರ್ ಆಗಿದೆ. ಇದನ್ನು ಬೇಗ ಇತ್ಯರ್ಥ ಮಾಡ್ಕೊಂಡು ಮತ್ತು ಕಾನೂನಾತ್ಮಕ ಕ್ರಮ ತಗೋಬೇಕು ಅಂತ ನಮ್ಮ ಕಡೆಯಿಂದನೂ ಈ ಮನವಿ ಮೂಲಕ ಮತ್ತು ನಾವು ಇಲಾಖೆಗೆ ಪ್ರಸ್ತಾವನೆ ಬೇಗ ಕೊಡ್ತೀವಿ.
ಸರ್, ಇತ್ಯರ್ಥ ಏನಿಲ್ಲ ಸರ್, ನೀವು ಬೇಗ ಅವನಿಗೆ
ಬಂಧಿಸುವಾಗ ಸರ್ ಅವನಿಗೆ.
ಹೇಳ್ತೀನಿ ನಾನು. ಈಗ ಎಲ್ರಿಗೂ ನಮಸ್ಕಾರ. ಅಖಿಲ ಭಾರತ ವೀರಶೈವ ಮಹಾಸಭಾ, ವೀರಶೈವ ಲಿಂಗಾಯತ ಮಹಾಸಭೆಯಿಂದ ಏನು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ನಾನು ಕೇಸನ್ನು ದಾಖಲು ಮಾಡಿದ್ದೀನಿ ಮತ್ತು ನಾನೇ ತನಿಖಾಧಿಕಾರಿ ಇದ್ದೀನಿ. ಏನು ಕಾನೂನಲ್ಲಿ ಯಾವ ನಿಯಮಗಳಡಿ ಇವ್ರನ್ನ ಕ್ರಮ ತಗೋಬೇಕು ಅದನ್ನು ತಗೋತೀವಿ. ಯಾಕೆಂದರೆ ತನಿಖಾಧಿಕಾರಿಯಾಗಿ ನಾನು ಜಾಸ್ತಿ ಮಾತಾಡಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ನೀವು ಈ ತನಿಖೆಗೆ ಸಂಬಂಧಪಟ್ಟಂತೆ ನಾನು ಯಾವುದೇ ಥರದ ಲೋಪ ಮಾಡ್ದಂಗೆ ನಿಮಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂತಹ ಕೆಲಸವನ್ನು ಮಾಡ್ತೀನಿ.
ಬಂಧಿಸ್ಬೇಕು ಸರ್, ಯಾಕಂದ್ರೆ ಬಂಧಿಸಕ್ಕೆ ನಿಮ್ಗೆ ನಾನ್ ಬೇಲೆಬಲ್ ಕೇಸು ಅವಕಾಶ ಇದೆ. ನಿನ್ನೆನೂ ಸಹ ನಂಜನಗೂಡು ಓಡಾಡ್ತಾನೆ, ಮೊನ್ನೆನೂ ಓಡಾಡ್ತಾನೆ, ಸ್ಟೇಷನ್ಗೆ ಬರ್ತಾರೆ. ಆಯ್ತಾ? ನೀವು ಹೇಳಿ ಇಂಥ ದಿನ ಬಂಧಿಸಿ.